ಮಾನ್ಯ ಮುಖ್ಯಮಂತ್ರಿಗಳು ಮೊನ್ನೆ ಹೋಗಿದ್ದಾರೆ ಕೆ ಆರ್ ನಗರಕ್ಕೆ, ಸಂತೋಷ. ನಾವು ಕೂಡ ಅವ್ರನ್ನ ಸ್ವಾಗತಿಸ್ತೀವಿ. ರಾಜ್ಯದ ಮುಖ್ಯಮಂತ್ರಿಗಳು ನನ್ನ ಕ್ಷೇತ್ರಕ್ಕೆ ಅನುದಾನ ಕೊಡಕ್ಕೆ ಬಂದಾಗ ನಾವು ಅವರನ್ನು ಸ್ವಾಗತಿಸ್ಬೇಕು. ಆದರೆ ನಾನು ಅವರನ್ನು ನಮ್ಮ ಜಿಲ್ಲೆಯ ನಮ್ಮ ಜಿಲ್ಲೆಯ ಒಬ್ಬ ಹಿರಿಯ ನಾಯಕರು, ಭಾಳಷ್ಟು ಜನ ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರದ ವಿಚಾರನೂ ಕೂಡ ಚರ್ ಮಾತಾಡಿದ್ರು. ಅವತ್ತು ಕೂಡ ನಾನು ಮಾತಾಡಲಿಲ್ಲ. ಇವತ್ತಿನ ರಾಜಕಾರಣದಲ್ಲಿ ನೂರಕ್ಕೆ ನೂರು ಪ್ರಾಮಾಣಿಕವಾಗಿರ್ತಕ್ಕಂಥವ್ರು ಬಹಳ ವಿರಳ. ವೈಯಕ್ತಿಕ ವಿಚಾರ ನಾ ಚರ್ಚೆ ಮಾಡಲಿಲ್ಲ. ಆದರೆ ಹಿಂದೆ ಇದೇ ಸಭೆಯಲ್ಲಿ ಬಂದ್ರಿ, ಸಾ.ರಾ.ಮಹೇಶ್ ಅವರ ಪಾಪದ ಕೊಡ ತುಂಬಿದೆ ಅಂತ ಹೇಳಿದ್ರಿ. ಚುನಾವಣೆ ನೀವು ಸೋತಿಲ್ವಾ? ಚುನಾವಣೆ ಸೋಲೋರೆಲ್ಲರಿಗೂ ಪಾಪದ ಕೊಡ ತುಂಬೋದಾಗಿದ್ರೆ ನೀವೆಷ್ಟು ಸರಿ ಸೋತಿದ್ದೀರಿ? ಆಯಿತು, ಮೊನ್ನೆ ಕೆ ಆರ್ ನಗರ ಹಾಳು ಮಾಡಿಬಿಟ್ಟಿದ್ರು ಅಂತ ಹೇಳ್ತೀರಲ್ಲ, ಹಾಳು ಮಾಡಿದ್ರು ಅಂತ ಹೇಳ್ತೀರಲ್ಲ ಸ್ವಾಮಿ, ನೀವೇನೋ ಐನೂರ ಹದಿಮೂರು ಲಕ್ಷದ ಎಪ್ಪತ್ತೊಂದು ಸಾವಿರ ಅಲ್ಲಿಗೆ ಐನೂರು ಕೋಟಿ ಏನೋ ಐದು ಸಾವಿರದ ಹದಿಮೂರು ಏನು ಮಾಡಿದ್ದೀರಿ? ಉದ್ಘಾಟನೆ ಶಿಲಾನ್ಯಾಸ ಅಂತ ತಾವು ಹೆಲಿಕಾಪ್ಟರ್ ಬಂದು ಮಾಡಿದ್ದೀರಲ್ಲ, ಅದರಲ್ಲಿ ನಿಮ್ಮ ಸರ್ಕಾರನೇ ಕೊಟ್ಟಿರ್ತಕ್ಕಂಥ ಮಾಹಿತಿ ಪ್ರಕಾರ ನೂರ ಐವತ್ತು ಕೋಟಿ ನನ್ನನ್ನು ನನ್ನ ಜನ ಹಿಂದೆ ಆಯ್ಕೆ ಮಾಡಿದ್ರಲ್ಲ, ಅದರ ಉದ್ಘಾಟನೆ ನೀವು ಮಾಡಿರೋದು ಎಷ್ಟು? ನೂರ ಐವತ್ತು ಕೋಟಿ. ನನ್ನ ನನ್ನ ಪುಣ್ಯಾತ್ಮ ತಂದೆ ತಾಯಿದ್ರು ಹಿಂದೆ ಆರಿಸಿದ್ರಲ್ಲ, ಅದ್ರ ಉದ್ಘಾಟನೆನ ಎರಡು ವರ್ಷ ಆದಮೇಲೆ.